ಯೂಟ್ಯೂಬ್ ಮೇರೆ ಯೂಟ್ಯೂಬ್.
We need to we need to watch the bids.
ಹಾಂ
See you later.
ಹಾಂ, ನೀವು ತೋರಿಸ್ತೀನಿ ನೋಡ್ರಿ ಯಾವ ಥರ ಐತಂತ. ಚಾ ನೋಡ್ರಿ ಹೆಂಗೈತಿ ಇವು. ಸುತ್ತ ಬೆಟ್ಟ ಗುಡ್ಡಗಳ ಮಧ್ಯೆ ಒಂದು ರಿವರು, ಫಾಗು, ಇನ್ನೇನು ಬೇಕು ನಿಮಗೆ? ನೋಡಿ ಹೆಂಗಿದೆ ವ್ಯೂ ಒಂದು ನೇಚರು. ಅಲ್ಲೆಲ್ಲ ಮನೆ ಮತ್ತು ಆ ಜಾಗದಲ್ಲಿ ಅವರೆಲ್ಲ ಮೆಕ್ಕೆಜೋಳ, ಅಲ್ಟಿಮೇಟ್ ಆಗಿದೆ. ನಾವಿಲ್ಲೇ ನೋಡಕೊಂತೀವಿ, ನಾವಿಲ್ಲಿ ರೈಲ್ವೆ ಬಂದೀವೋ ಅಂತ ಏನಾದ್ರು ಒಂದು ವಿಡಿಯೋ ಗೇಮ್ ನೋಡ್ತಾ ಇದ್ದೇವೆ ಅನ್ನೋ ಥರ ತ್ರೀ ಡಿ ವಿಡಿಯೋ ಗೇಮ್ ಇರುತ್ತಲ್ಲ ಆ ಥರ ಸ್ಟ್ರಕ್ಚರ್ ಅದಾವ ಇಲ್ಲಿ. ಇಲ್ಲಿ ನೀವು ಬಂದೀವೋ ಇಲ್ಲ ನನಗೆ ನಂಬಕ್ಕಾಗ್ತಾಯಿಲ್ಲ ಅಂಥ ಒಂದು ಪೀಸ್ಫುಲ್ ರೈಡ್ ಮಾಡ್ಕೊತೀವಿ. ಯಾಕಂದ್ರೆ ಒಂದಾದ್ಮೇಲೆ ಒಂದು ಜಾಗ ಅಂತೂ ಅಲ್ಟಿಮೇಟ್ ಆಗದವ. ಈಗ ಏನೋ ಒಂದು ಲೊಕೇಶನ್ ಹಾಕಿವ್ರು ಒಂದು ಏನೋ ಒಂದು ವಾಟರ್ ಫಾಲ್ಸ್ ನೋಡ್ಕೊಂಡು ಒಂದು ಬಂದ್ಬಿಡ್ತೀವಿ ನಾವು. ಆದ್ರೆ ಇಲ್ಲಿ ಹಂಗಿಲ್ಲ, ಒಂದಾದ್ಮೇಲೆ ಒಂದು ಪೀಸ್ಫುಲ್ ಒಂದು ತ್ರೀ ಡಿ ವ್ಯೂ ಥರ ಕಾಣ್ತಾ ಇದೆ. ಒಂದು ಗೇಮಲ್ಲಿ ಇರ್ತೈತಲ್ಲ, ಒಂದು ಒಂದು ಮೌಂಟೇನ್ ಆದ್ಮೇಲೆ ಒಂದು ಮೌಂಟೇನ್ ಹೆಂಗೆ ಸಖತ್ತಾಗಿರ್ತವೆ ಆ ಥರ ಇಲ್ಲಿ ಸಖತ್ತಾಗಿ ವ್ಯೂಗಳು ಸಿಗ್ತಾ ಇದೆ ನಮಗೆ ಕಂಟಿನ್ಯೂಸ್ ಆಗಿ. ಭಾಳ ಅಂದ್ರೆ ಭಾಳ ಮಜಾ ಕೊಡೋಕಂತೈತಿ ಈ ರೈಡ್. ಈ ಥರ ರೈಡ್ ಒಂದು ಲೈಫ್ ಲಾಂಗ್ ನಾವು ಮರೆಯೋಕ್ಕಾಗಲ್ಲ ಅಂಥ ಒಂದು ಪೀಸ್ಫುಲ್ ರೈಡ್ ಆಗೋಕಂತೈತಿ ಇವತ್ತು. ನಾವು ಏನೊಂದು ರಿಸರ್ಚ್ ಮಾಡ್ಕೊಂಬಂದಿದ್ದೀವಿ ಒಂದು ಮನೆಗೆ. ನಾವು ಒಂದು ದಿವಸ ಒಂದು ಒಂದು ಐಡಿಯಾ ಇತ್ತು ನಮಗೆ, ಏನಂತಂದರೆ ಒಂದು ಮಸ್ತ್ ಆಫ್ ರೋಡ್ ಇರುತ್ತೆ ಒಂದು ಐಡಿಯಾ ಇತ್ತು. ಆದರೆ ಇಂಥ ಒಂದು ಪೀಸ್ಫುಲ್ ಜಾಗದಾಗ ನಾವು ಬರ್ತೀವಂತ ನಾವು ಕನ್ಸು ಮನ್ಸಲ್ಲಿ ಅಂದ್ಕೊಂಡಿದ್ದಿಲ್ಲ. ಇದೇನೋ ಒಂದು ಏನು ನಿಮ್ಗೆ ತೋರ್ಸಕ್ಕೆ ಕುಂತೀನಿ, ನಿಮ್ಗೆ ಒಂದು ಏನು ನೋಡಕ್ಕೆ ಕುಂತೀರಿ ಒಂದು ವಿಡಿಯೋ, ನೀವು ನಿಮ್ಗೆ ಒಂದು ಹತ್ತು ಪರ್ಸೆಂಟೇಜ್ ಅಷ್ಟೇ ನೀವು ಫೀಲ್ ಮಾಡ್ಬೋದು. ಫುಲ್ ಒಂದು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಪೀಸ್ಫುಲ್ ನೀವು ನೋಡ್ಬೇಕಂದ್ರೆ ನೀವು ಇಲ್ಲಿಗೆ ಬರಲೇಬೇಕು, ಬಂದು ನೋಡಬೇಕು. ಅಂದರೆ ನಿಮಗೆ ಒಂದು ಮನ್ಸಿಗೆ ತೃಪ್ತಿ ಆಗುತ್ತಾ, ಇಲ್ಲಾಂದ್ರೆ ನಿಮ್ಗೆ ಒಂದು ತೃಪ್ತಿ ಏನಂದರೆ ತೃಪ್ತಿ ಭಾವ ನಿಮ್ಗೆ ಸಿಗಲ್ಲ. ಯಾಕಂದ್ರೆ ನಾನು ನೋಡೋದಕ್ಕೂ ನಿಮ್ಗೊಂದು ಹೇಳೋದಕ್ಕೂ ಸ್ವಲ್ಪ ಭಾಳ ಡಿಫ್ರೆನ್ಸ್ ಇರುತ್ತೆ. ಹಾಂ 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 ನೋಡಿರಿ ಮತ್ತೆ ಒಂದು ನೋಡ್ರಿ ಇಲ್ಲಿ ಒಂದು ಗುಡ್ಡ ಬೆಟ್ಟ ಆದ್ಮ್ಯಾಗ ಮತ್ತೆ ಮುಂದೆ ಒಂದು ಬೆಟ್ಟ ಬಂತು. ಅದ್ಯಾವ ಥರ ಕಾಣಕತ್ತದ ನೋಡ್ಕೊಳ್ರಿ ನೀವು. ಭಾರಿ ಅಂದ್ರೆ ಭಾರಿ ಅಲ್ಟಿಮೇಟ್ ಆಗೈತಿ. ಇಲ್ಲೆಲ್ಲ ಅವ್ರು ಹೆಂಗೆ ಒಂದು ಸ್ಟೇ ಮಾಡ್ತಾರೆ ಅಂತ ಗೊತ್ತಾಗಲ್ಲಾಗೈತೆ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ರೋಡ್ ಖರಾಬ್ ಅದಾವ ಇಲ್ಲಿ. ಇಲ್ಲಿ ಇರೋ ಹೋಟೆಲ್ಗಳು ಮತ್ತು ಇಲ್ಲಿರೋ ರೈತರ ಸಂಖ್ಯೆ ಅದಾರ ಇಲ್ಲಿ ಮನೆ ಮಾಡ್ಕೊಂಡು. ಅವ್ರಿಗೆಲ್ಲ ಒಂದು ಎರಡು ಸಾವಿರ ಬೀಳುತ್ತೆ ನನಗೆ. ಈಗ ನೋಡ್ರಲ್ಲಿ ಮುಂದೆ ಮ್ಯಾಗ ಏನೊಂದು ರೋಡ್ ಕಾಣಕತ್ತದ ಲೈನ್. ಈಗ ಅಲ್ಲಿ ಅಲ್ಲೇ ಹೋಗ್ಬೇಕು ನಾವು ಇವಾಗ. ಹಾಂ, ಮುಂದೆ ಹೋಗಿ ಮುಂದೆ ಅಲ್ಲೇ ಹೋಗ್ತೀವಿ ನಾವು ಇವಾಗ. ಬರ್ರಿ ಹೋಗೋಣ. ಫುಲ್ ಪೀಸ್ಫುಲ್ ಆಗೈತಿ ರೈಡ್ ಅಂತ ಇವತ್ತು.
ಬಾ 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 ಬಾ. ಮತ್ತೆ ನೋಡ್ರಿ ಇಲ್ಲಿ ಸ್ವರ್ಗ ಸ್ವರ್ಗ ಸ್ಟ್ರೇಟ್ ನೋಡ್ರಿ ಇಲ್ಲಿ ಮುಂದೆ ಹೆಂಗಿದೆ ಒಂದು ಸ್ವರ್ಗ. ಎಷ್ಟು ಈ ಒಂದು ಪರಿಸರ ಬಗ್ಗೆ ಎಷ್ಟು ಹೊಗಳಿದ್ರು ಪದಗಳನ್ನ ಸಾಲಲ್ಲ ಅಂತಾರಲ್ಲ, ಹಂಗೆ ಒಂದು ಕವಿ ಏನು ಹೇಳ್ತಾನಂದ್ರೆ, ಒಂದು ನೇಚರ್ನ ಎಷ್ಟು ಹೊಗಳಿದ್ರು ನಾವು ಒಂದು ಅದನ್ನು ಎಷ್ಟು ಹೊಗಳಿದ್ರು ಕಮ್ಮಿನೇ. ಯಾಕಂದ್ರೆ ಅಷ್ಟೊಂದು ಸೀನಿಯರಿ ಪ್ಲೇಸಸ್ ಅದಾವ ಇಲ್ಲಿ. ಬಾಬಾ ಅಲ್ಟಿಮೇಟ್ ಗುರು. ಸ್ವಲ್ಪ ಯಾಕೋ ಚಿಡಿ ಜಿಡಿ ಜಿಡಿ ಮಳೆ ಬ ಹೊಂಟತಿ. ಇವಾಗ ಮಳೆ ಬಂತಂದ್ರೆ ಇನ್ನೂ ಮಸ್ತ್ ಪೀಸ್ಫುಲ್ ಆಗಿರುತ್ತೆ. ಆದ್ರೆ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಆಫ್ ರೋಡ್ ಹೊಡ್ಯಾಕ, ಗಾಡಿ ಭಾಳ ಸ್ಕಿಡ್ಡಾಗಿ ಸ್ಟಾರ್ಟ್ ಆಕವ. ಹಾಂ ಓಕೆ, ಬಂದ್ರೆ ಏನು ತೊಂದರೆ ಇಲ್ಲ, ಒಂದು ಮತ್ತೆ ಪೀಸ್ಫುಲ್ ರೈಡ್ ಮಾಡೋಣ ನಾವು. ನೋಡ್ರಿ ಮತ್ತೊಂದು ಬ್ರಿಡ್ಜ್ ಬಂತು ನೋಡ್ರಿ ಇಲ್ಲಿ ಹೆಂಗೈತಿ ಅದು. ದಗ್ ದಗ್ ದಗ್ಬುಗ್ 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 ಅಂತ ಬರುತ್ತೆ ಒಂಥರ ಮುಕ್ಕಳಾಗಿ ಪುಕ್ಕು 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 ಅಂತ ಇರುತ್ತೆ ಅದು ಮಾಡ್ಬೇಕಾದ್ರೆ. How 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 how. ಈ ಥರ ಒಂದು ರೈಡ್ ಯಾವತ್ತು ಜೀವನದಾಗ ಮಾಡೋಕ್ಕಾಗಲ್ಲ ಗುರು, ನಿಜವಾಗ್ಲು. ಇವು ನಾವು ಇಲ್ಲೇ ಮಾ ಒಂದು ರೈಡ್ ಮಾಡ್ಕೊಂತೀವಿ ಪುಣ್ಯ ಮಾಡಿ ನಾವು. ಭಾಳ ಕಡೆ ಭಾಳ ಕಡೆ ಈಗ ಹೋಟೆಲ್ ಲೋಗೋ ಹೋಟೆಲ್ಗಳಲ್ಲಿ ಆಲ್ಮೋಸ್ಟ್ ಯೂಟ್ಯೂಬರ್ಸ್ ಲೋಗೋ ಹಾಕಿರ್ತಾರಲ್ಲ, ನೋಡಿದೆ ನಾನು. ಇಂಡಿಯಾದ ಯಾರ್ದು ಕಾಣಿಸಿಲ್ಲ ಇಲ್ಲಿ, ಆಲ್ಮೋಸ್ಟ್ ಯಾರು ಬಂದಿಲ್ಲ ಅನ್ಕೊಂತೀನಿ. ಯಾಕಪ್ಪ ಅಂದ್ರೆ ಅಲ್ಲೇ ಜಾಸ್ತಿ ಕಾಠ್ಮಂಡು ಪೋಖ್ರಾ ಆ ಕಡೆಯಿಂದ ಹೋಗ್ತಾರೆ ಅವ್ರು, ಈ ಕಡೆ ಯಾರು ಬ ಬರಲ್ಲ. ಹಾಂ, ಈಗ ನಾವು ಏನೋ ಒಂದು ಹಾಂ ಒಂದು ಏನು ಅನ್ಕೊಂಬಂದಿದ್ವಿ, ಒಂದು ನಿರೀಕ್ಷೆ ಏನಿತ್ತು ನಮ್ಮದು, ಆ ನಿರೀಕ್ಷೆ ದುಪ್ಪಟ್ಟಾಗೈತೆ ನಮಗೆ. ಯಾಕಂದ್ರೆ ಅಂಥ ಒಂದು ಪೀಸ್ಫುಲ್ಲು ರೈಡ್ ಆಗಾಕುಂತೈತಿ. ಬರ್ರಿ ಹೋಗೋಣ.
ಆ ಕಲ್ಲು ಪಾರ್ ಮಾಡಿಬಿಡ್ತಾವ.
ಈ ಸುತ್ತಮುತ್ತ ಗುಡ್ಡಗಳ ನಡುವೆ ಗಾಡಿ ಒಂದು ಫೋಟೋ ತಗೊಳೋಣ ನಿಂದ್ರಿಸಿವಿ. ನೋಡಿ ಹೆಂಗೈತಿ ಸುತ್ತಮುತ್ತ ಫುಲ್ ಗುಡ್ಡ, ಸೆಂಟ್ರಲ್ ಗಾಡಿ ನಿಂದ್ರಿಸಿದ್ವಿ ಫೋಟೋ ತಗೊಳೋಣ ಅಂತ. ನೋಡ್ರಿ ಹೆಂಗೈತಿ ಸುತ್ತಮುತ್ತ ನೇಚರ್, ಎಷ್ಟು ಮನಂಗ್. ಇಲ್ಲಿ ಅವೆಲ್ಲ ಅಲ್ಲಿ ಕೆಳಗೆ ಹೋಗಿದ್ವಿ ನಾವು, ಅಲ್ಲೇ ಫೋಟೋ ತಗೊಂಬರೋಣ ಅಂತ. ಇಲ್ಲಿ ಸಿಟಿ ನೋಡಿ ಹೆಂಗೈತಿ, ಇಲ್ಲಿ ಮಸ್ತಾಗೈತಿ ಸಿಟಿ. ಅವ್ರದಂತೂ ಪೀಸ್ಫುಲ್ ಲೈಫು, ಒಂದು ನೇಚರ್ ಒಳಗಡೆ, ಅಲ್ಲೇ ಸುತ್ತ ಪಕ್ಕದಲ್ಲಿ ವಾಟರ್ ಫಾಲ್ಸು, ಅವ್ರ ಜೀವನನೇ ಒಂಥರ ಸೂಪರ್ ಗುರು. ನೋಡಿ ಇಲ್ಲಿ ಹೆಂಗೈತೆ ಫಾಗು. ಸ್ನೇಹಿತರೆ, ನಾವು ಏನೋ ಒಂದು ಈ ಆಫ್ ರೋಡ್ ಟ್ರೈಲ್ ಮಾಡಕೋತೀವಿ. ಇಲ್ಲಿ ಯಾರೋ ಟ್ರೆಕ್ಕಿಂಗ್ ಮಾಡಕೊಂತಾರ, ಅವ್ರ ಜೊತೆ ಒಂದು ನಾಯಿ ಕೂಡ ಟ್ರೆಕ್ಕಿಂಗ್ ಮಾಡಕೊಂತೈತಿ. ಯಬ್ಬಾ ಸೂಪರ್ ಅಲ್ವಾ?
That's really weird. Yeah, it is. It's really weird. No, it's not. It's like
ಬಾ
I swear it's like somebody's surname. I always remember thinking it sounds like someone's surname.
ಹಾಂ.
Which country?
You go?
ಹಾಂ, ಇಂಗ್ಲೆಂಡ್. Wow, super.
Oh, you're from India.
ಹಾಂ, ಇಂಡಿಯಾ.
You're biking the whole.
ಹಾಂ ಹಾಂ, Manang.
Where? Where to? Manang.
ಹಾಂ
Oh, have fun.
And then over to Muktinath.
ಹಾಂ,
You're going over the pass on the bike?
yes yes yes.
That's oh, sounds more fun than doing on these.
Your
Yeah, yeah, Muktinath.
Gujarat trekking. Wow, beautiful. Also with fund one new friend <laughs> company with you.
Big problem.
ಹಾಂ ಹಾಂ.
Yeah, you can take, you can take him.
Do you want?
<laughs>
<laughs> How how is possible?
He followed from. Do you go Besisahar?
You want photo? Okay. Come in.
Please come with come with group group photo. Bro, ಒಂದು ವಿಡಿಯೋ ಮಾಡ್ತೀಯಾ? ಫೋಟೋ ತೆಗೆ ಹೇಳ್ತೀನಿ.
I like the Pulsar. Pulsar, good bike.
ಹಾಂ, Pulsar.
Pulsar, yeah.
ಹಾಂ, Pulsar
The bikes from India or you hire here?
India.
Look, he has you drive from.
Oh, amazing.
ಹಾಂ ಹಾಂ
This your YouTube, yeah? This you?
ಹಾಂ, YouTube Mere YouTube.
We need to we need to watch the vids. I was really confused for a bit. I was like,
Watch, I watch, I watch.
ಹಾಂ, thank you, nice to meet you. ಹಾಂ
All the best. See you later.
ಹಾಂ, thank you. Hi, enjoy. ಅವ್ರು ಫಾರಿನ್ ಅವ್ರು, ಇಂಗ್ಲೆಂಡ್ ಅವರಂತೆ. ಟ್ರೆಕ್ಕಿಂಗ್ ಮಾಡ್ತಾ ಇದಾರೆ ಅವರು. ತುಂಬ ಮಾತಾಡಿದ್ವಿ, ಎಲ್ಲ ಫ್ರೆಂಡ್ಸ್ ಆದರು. ಅವರು ಅಪ್ರಿಷಿಯೇಟ್ ಮಾಡಿದರು, ಎಲ್ಲಿಂದ ಬಂದಿದ್ರು ಅಂತ, ಬೈಕಿಂದ ಇಂಡಿಯಾ ತೊಗೊಂಡು ಬಂದಿದ್ವಿ ಅಂತ ಹೇಳಿದ್ವಿ. ಒಂಥರ ತುಂಬ ಖುಷಿ ಆಯಿತು. ಸಬ್ಸ್ಕ್ರೈಬ್ ಮಾಡಿಸ್ಕೊಂಡೆ ನನ್ನ ಚಾನಲ್ನ, ಯೂಟ್ಯೂಬ್ ಚಾನಲ್ನ. ತುಂಬ ಅಂದ್ರೆ ತುಂಬ ಅಂದ್ರೆ ತುಂಬ ಖುಷಿ ಆಗ್ಬಿಡ್ತೀವಿ ಇವತ್ತು ನನಗೆ. ಫಾರಿನರ್ ಜೊತೆ ಒಂದು ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮತ್ತು ಅದ್ರ ಜೊತೆ ಮಾತಾಡೋದು. ಫಾರಿನರ್ಸ್ ಆಲ್ಮೋಸ್ಟು ಬೈಕರ್ಸ್ ಇದ್ದಾರೆ, ಟ್ರೆಕ್ಕಿಂಗ್ ಇದ್ದಾರೆ. ನಮ್ಮ ಅವರು ಟ್ರೆಕ್ಕಿಂಗ್ ಮಾಡ್ತಾರೆ ಮತ್ತು ಬೈಕರ್ಸು ತುಂಬ ಇದ್ದಾರೆ ಅವರು. ಹಾಂ, ಆ ಥರ ಎಲ್ಲ ನೋಡೋದು ತುಂಬ ಒಂದು ಇನ್ಸ್ಪೈರ್ ಆಗುತ್ತೆ. ಯಾಕಂದರೆ ಇದು ಸಾಮಾನ್ಯ, ಇದು ಕಾ ಇದೇನು ಒಂದು ಸುಲಭದ ಮಾತಲ್ಲ ಇದು ಟ್ರೆಕ್ಕಿಂಗ್ ಅಂದರೆ. ಇಲ್ಲಿ ಮನ್ನಂಗವ್ರಿಗೆ ಸ್ವಲ್ಪ ಚೆನ್ನಾಗಿದೆ. ಆಮೇಲೆ ಮುಕ್ತಿನಾಥಿಗೆ ಒಂದೇನು ಅವ್ರು ಟ್ರೆಕ್ಕಿಂಗ್ ಮಾಡಕ್ಕಂತಾರ, ಭಾರಿ ಅಂದರೆ ಭಾರಿ ಟಫ್ ಐತದು. ಅವ್ರಿಗೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ಹಾಂ, ಏನೊಂದು ದೇವಸ್ಥಾನ ಕೊಂಡ್ರು ದೇವ ದೇವರೊಂದು ಒಳ್ಳೇದು ಮಾಡಲಿ ಅವ್ರಿಗೆ. ಇವಾಗ ನಾವು ಹೋಗೋಣ ಒಂದು ಆಫ್ ರೋಡು. ನಮಗೂ ವಿಶ್ ಮಾಡಿದ್ರು ಅವರು.
ಓ, ಇಲ್ಲಿಬ್ರು ಫಾರಿನರ್ಸ್ ಹೋಗ್ತಾ ಇದ್ದಾರೆ. ಇವ್ರದ್ದು ಇಂಗ್ಲೆಂಡ್ ಅವರೆಲ್ಲ ಒಂದು ಗ್ರೂಪ್ ಅನ್ಸುತ್ತೆ. ಸ್ವಲ್ಪ ಇವರು ಮುಂದೆ ಬಂದಿದ್ದಾರೆ. ಅವ್ರದ್ದೆಲ್ಲ ಒಂದು ಕಮ್ಯುನಿಕೇಶನ್ ಇರುತ್ತೆ, ಯಾರು ಹೋಗ್ತಾ ಇರ್ತಾರೆ. ಇಬ್ರು ಅವರು ಸಪ್ರೇಟ್ ಬಂದ್ರೆ ಗೊತ್ತಿಲ್ಲ. Wow, super. ಇಬ್ರು ಲವರ್ಸ್ ಅನ್ಸುತ್ತೆ ಇವರು. ರೋಡ್ ಮಾತ್ರ ಕ್ರೇಜಿ ಆಗಿದ್ದಾವೆ. ಶಬ್ಬಾಷ್ ಬೇಟ, ಶಬ್ಬಾಷ್. ನೋಡ್ರಿ ಇಲ್ಲಿ ಹೆಂಗ್ ಕೊರ್ದಾರಪ್ಪ. ಯಾವ ಥರ ರೋಡ್ ಐತೆ ನೋಡ್ರಿ ಇಲ್ಲಿ. ಸಸ್ಪೆನ್ಸ್ ಅಂತೂ ಎತ್ತೆತ್ತೆತ್ತೆತ್ತೆತ್ತೆ ತೂಗಿತಾ ಇದೆ.